ಇಂದಿನ ಪ್ರಶ್ನೆಗಳು ಬಿ. ಸರೋಜಾದೇವಿ ಅವರ ಕುರಿತಾಗಿದೆ. ಬಿ. ಸರೋಜಾದೇವಿಯವರಿಗೆ ಅಭಿನಯ ಸರಸ್ವತಿ ಎಂಬ ಬಿರುದನ್ನು ನೀಡಿದವರು ಯಾರು? ಡಾಕ್ಟರ್ ರಾಜ್ಕುಮಾರ್, ಕೆ. ಬಾಲಚಂದರ್, ಕನ್ನಡ ರಾಜ್ಯೋತ್ಸವ ಸಮಿತಿ, ನಿರ್ದಿಷ್ಟ ವ್ಯಕ್ತಿಯಿಂದಲ್ಲ. ಸರಿಯಾದ ಉತ್ತರ ಡಾಕ್ಟರ್ ರಾಜ್ಕುಮಾರ್. ಸರೋಜಾದೇವಿಯವರು ಕನ್ನಡ ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡಿದ ಮೊದಲ ಚಿತ್ರ ಯಾವುದು? ಪಾಂಚಜನ್ಯ, ಮಹಾಕವಿ ಕಾಳಿದಾಸ, ಕಿತ್ತೂರು ಚೆನ್ನಮ್ಮ, ರತ್ನಗಿರಿಯ ರಹಸ್ಯ. ಸರಿಯಾದ ಉತ್ತರ ಮಹಾಕವಿ ಕಾಳಿದಾಸ. ಬಿ. ಸರೋಜಾದೇವಿಯವರು ಯಾವ ವರ್ಷದಲ್ಲಿ ಜನಿಸಿದರು? 1935, 1938, 1940, 1946. ಸರಿಯಾದ ಉತ್ತರ 1938. ಬಿ. ಸರೋಜಾದೇವಿಯವರು ಯಾವ ರಾಜ್ಯದವರು? ತಮಿಳುನಾಡು, ಕರ್ನಾಟಕ, ಆಂಧ್ರಪ್ರದೇಶ, ಕೇರಳ. ಸರಿಯಾದ ಉತ್ತರ ಕರ್ನಾಟಕ. ಸರೋಜಾದೇವಿಯವರಿಗೆ ರಾಷ್ಟ್ರ ಪ್ರಶಸ್ತಿ ಪಡೆದ ಮೊದಲ ಕನ್ನಡ ಚಲನಚಿತ್ರ ಯಾವುದು? ಗಂಧದ ಗುಡಿ, ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಾಯಿ ಸುಟ್ಟಿ, ಮಹಾಕವಿ ಕಾಳಿದಾಸ. ಸರಿಯಾದ ಉತ್ತರ ಮಹಾಕವಿ ಕಾಳಿದಾಸ. ಬಿ. ಸರೋಜಾದೇವಿಯವರು ತಮ್ಮ ವೃತ್ತಿ ಜೀವನದಲ್ಲಿ ಎಷ್ಟು ಭಾಷೆಗಳಲ್ಲಿ ನಟಿಸಿದ್ದಾರೆ? ಮೂರು ಭಾಷೆ, ನಾಲ್ಕು ಭಾಷೆ, ಐದು ಭಾಷೆ, ಆರು ಭಾಷೆ. ಸರಿಯಾದ ಉತ್ತರ ಐದು ಭಾಷೆಗಳಲ್ಲಿ. ಬಿ. ಸರೋಜಾದೇವಿಯವರು ತಮಿಳು ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡಿದ ಮೊದಲ ಚಿತ್ರ ಯಾವುದು? ತೇನ್ ಮಜೈ, ನಾಡೋಡಿ ಮನ್ನನ್, ಭಾಗ್ಯಲಕ್ಷ್ಮಿ, ಪೆನ್ನಿನ್ ಪೆರುಮೈ. ಸರಿಯಾದ ಉತ್ತರ ನಾಡೋಡಿ ಮನ್ನನ್. ಸರೋಜಾದೇವಿಯವರ ನೆನಪಿನಲ್ಲಿ ಭಾರತೀಯ ಅಂಚೆ ಇಲಾಖೆಯು ಯಾವ ವರ್ಷದಲ್ಲಿ ಅಂಚೆ ಚೀಟಿಯನ್ನ ಬಿಡುಗಡೆ ಮಾಡಿತು? 2005, 2010, 2012, 2016.
ಸರಿಯಾದ ಉತ್ತರ 2012ರಲ್ಲಿ. ಬಿ. ಸರೋಜಾದೇವಿಯವರು ಎಷ್ಟು ಚಲನಚಿತ್ರಗಳಲ್ಲಿ ನಟಿಸಿದ್ದಾರೆ? 180 ಚಲನಚಿತ್ರಗಳು, 200 ಚಲನಚಿತ್ರಗಳು, 160 ಚಲನಚಿತ್ರಗಳು, 300 ಚಲನಚಿತ್ರಗಳು. ಸರಿಯಾದ ಉತ್ತರ 180 ಚಲನಚಿತ್ರಗಳಲ್ಲಿ ಸರೋಜಾದೇವಿಯವರು ನಟಿಸಿದ್ದಾರೆ. ಸಿನಿಮಾ ಪ್ರವೇಶಿಸುವ ಮೊದಲು ಸರೋಜಾದೇವಿಯವರ ವೃತ್ತಿ ಏನಾಗಿತ್ತು? ವೈದ್ಯೆ, ಶಾಸ್ತ್ರೀಯ ನರ್ತಕಿ, ಶಿಕ್ಷಕಿ, ರಾಜಕಾರಣಿ. ಸರಿಯಾದ ಉತ್ತರ ಶಾಸ್ತ್ರೀಯ ನರ್ತಕಿ.